ಕಲಾ ಸರಸ್ವತಿಗೆ ಸೇರಬೇಕಾದ್ದು ನೀವು ಅವ್ರಿಗೆ ಹೊಗಳ್ತಾ ಇರ್ತಾರೆ, ನಾನು ಕೈ ಮುಗಿತೀನಿ. ಇಷ್ಟೇ ಊದ
<laughs> ಓಕೆ.
ಅಲ್ಲೇ ಲವ್ ಮಾಡೋರು, ಹೋಗ್ಲಾ ಕುಳ ಅನ್ನೋರು, ಮಗ ನಮ್ಮ ಹುಡುಗಿ ಬತ್ತಾವಳೆ, ಸೀಟ್ ಹಿಡ್ಕೊಬಿಡ್ಬೇಕು.
ಹಾಂ.
ಅದು ಇದು ಗಿಟಾರ್ ಮುಂದಕ್ಕೆ ಹಾಕೊಂಡು ಹಿಂಗೆ ಹಿಂಗೆ ಬಾರಿಸೋದು. ಅದು ಏನಂದ್ರೆ ಇಲ್ಲಿಗೆ ಹಾಕೊಬಿಡೋದು, ಕೆಳಕ್ಕೆ ನಡಿಂತಕ್ಕೆ ಹಿಂಗೆ ಬಾರಿಸೋದು. ಅಯ್ಯೋ ಏನು ಮೀಡ್ತಾ ಇದ್ದಾನೋ ತಂತಿ ಅಂತ ನಾವು.
ನಾನು ಬಂದಾಗಿಂದ ನೋಡ್ತಾ ಇದ್ದೆ ನಿಮ್ಮನ್ನ, ಎಷ್ಟು ನಗಿಸ್ತಾ ಇದ್ರಿ ಅಂದರೆ ಈ ನಗುವಿನ ಮುಖದ ಹಿಂದೆ ಇಷ್ಟೊಂದು ನೋವಿದೆ ಅಂತ ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲ. ಮೇ ಬಿ ಪ್ರೇಕ್ಷಕ ಪ್ರಭುಗಳಿಗೂ ವೀಕ್ಷಕರಿಗೂ ಕೂಡ ಗೊತ್ತಿರಲಿಲ್ಲ ಅಂತ ಭಾವಿಸ್ತೀನಿ. ಇಷ್ಟೆಲ್ಲ ನೋವಿಡ್ಕೊಂಡು ಅಷ್ಟೊಂದು ನಗ್ಸೋದಕ್ಕೆ ಹೇಗೆ ಸಾಧ್ಯ?
ಈಗ ನಾನು ಆ್ಯಕ್ಚುಲಿ ಒಂದು ಸಿಲಿಲಲ್ಲಿ ಮಾಡಬೇಕಾದ್ರೆ ನನ್ನ ಕೈಲಿ ಆಗಲ್ಲ, ನಾನು ಹೋಗ್ಬಿಡ್ತೀನಿ ಅನ್ನೋ ಥರ ಆಗಿತ್ತು. ಆವಾಗೊಬ್ಬರು ಒಂದು ಸಿನಿಮಾ ತೋರಿಸ್ತಾರೆ, ಮೇರಾ ನಾಮ್ ಜೋಕರ್.
ಹ್ಮ್ ಹ್ಮ್ ಹ್ಮ್.
ಅದೇ ಜೋಕರ್ ಇವ್ರದ್ದು, ಅವ್ರ ಹೆಸ್ರೇನು ಮಾಡಿದ್ರೆ ಅದರಲ್ಲಿ ತಾಯಿ ಸತ್ತಿರ್ತಾರೆ.
ಹಾಂ. ಹ್ಮ್
ಸೊ ಅಲ್ಲೊಂದು ವರ್ಡ್ ಬರುತ್ತೆ ನನಗೆ, ಅವನು ಹೇಳ್ತಾನೆ, ನನಗೆ ಅರ್ಥ ಆಗ್ತಿರಲಿಲ್ಲ ಹಿಂದಿ, ಆದರೆ ಭಾಷೆ ಅರ್ಥ ಆಗದೆ ಹೋದರೂ ಭಾವನೆಗಳು ಅರ್ಥ ಆಗುತ್ತಲ್ವ.
ಹ್ಮ್ ಹ್ಮ್. ಹೌದು ಹೌದು.
ಸೊ ನನಗೆ ಆ ಭಾವನೆಗಳನ್ನು ಅರ್ಥ ಮಾಡಿಸ್ತಾ ಏನಂದ ಗೊತ್ತಾ, ನೋಡು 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 ಅದು ನೋಡು, ಆಮೇಲೆ ನೀನು ನನಗೆ ಇಂಡಸ್ಟ್ರಿ ಬೇಡ ಏನೂ ಬೇಡ, ನನ್ನ ಕೈಲಿ ಆಗಲ್ಲ ಅಂದ್ಬಿಟ್ಟು ಹೋಗು ಅಂತಂದ.
ಹ್ಮ್ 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 ಹ್ಮ್
ಸೊ ನೋಡಿದಾಗ ಅನಿಸ್ತು, ತಾಯಿ ಸತ್ತಿರ್ತಾಳೆ, ಬಟ್ ನಿನ್ನ ಕಾಯಕ ನಿನ್ನ ಕೆಲಸ ಏನು ಹೇಳು, ನೀನು ಜನರನ್ನ ನಗ್ಸೋದು.
ಹ್ಮ್ ಹ್ಮ್
ಬಟ್ ನಿನ್ನ ಜನರಿಗೆ, ಅಂದರೆ ಜನರಿಗೆ ನಿನ್ನ ಹಿಂದೆ ಇರೋ ಕಷ್ಟಗಳು ಗೊತ್ತಿಲ್ಲ, ನೀನು ಮುಂದೆ ಮಾತ್ರ ನಗ್ಸೋದು ಮಾತ್ರ ಗೊತ್ತು
ಹ್ಮ್ ಹ್ಮ್
ಅಂತ ಅದನ್ನು ಬಿಡಿಸಿ ಹೇಳ್ದ.
ಹ್ಮ್
ಸೊ ಅದು ನೋಡ್ತೀನಿ, ಎಂಥ ಅದ್ಭುತವಾದ ಸೀನು ಅಂದರೆ, ಬಂದು ಅದನ್ನು ಕನ್ವೆ ಮಾಡ್ತಾನೆ. ತಾಯಿ ಒಂದು ಪಾರಿವಾಳ ಬಿಟ್ಟು ಅಮ್ಮ ಅಮ್ಮ ಅಂದ್ಬಿಟ್ಟು ಅಳ್ತಾನಲ್ಲ, ಅದು ನೋಡಿ ನನಗೆ ನನ್ನ ತಾಯಿ ನೆನ್ಸ್ಕೊಂಡು ಕಣ್ಣೀರು ಹಾಕೊಂಡು, ಇಲ್ಲ ಏನಾದರೂ ಮಾಡಬೇಕು ಇಲ್ಲಿ ಜನಗಳ ಮನ್ಸಲ್ಲಿ ನಾನು ಅಂದರೆ ಜನಗಳ ಮನ್ಸಿಗೆ ಇಳಿಬೇಕು ಅಂತಂದ್ರೆ ನಾನು ಏನಾರು ಮಾಡಲೇಬೇಕು ಅಂದ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಆವಾಗಿಲ್ಲ ನಾನು ರಿಟರ್ನ್ ನಾನು ಊರ ಕಡೆ ಮಖ ಮಾಡಲಿಲ್ಲ, ಏನು ಮಾಡೇ ಮಾಡ್ತೀನಿ ಅನ್ನೋ ಹತ್ರ ಇಲ್ಲಿಗಂಟು ಬಂದೆ.
ಹ್ಮ್ ಹ್ಮ್ ಹ್ಮ್
ನಾನು ಇನ್ನೂ ಏನೂ ಮಾಡಿಲ್ಲ, ಆ್ಯಕ್ಚುಲಿ
ಹ್ಮ್
ಮಾಡಿಲ್ಲ. ಎಲ್ಲ ಏಯ್ ಸಾರ್ ನೀವು ಚೆನ್ನಾಗಿ ಮಾಡ್ತೀರಾ ಅಂದಾಗ ನಾನೆಲ್ಲ ನನ್ನಲ್ಲಿರೋ ಕಲೆ ಕಲಾ ಸರಸ್ವತಿಗೆ ಸೇರಬೇಕಾದ್ದು ನೀವು ಅವ್ರಿಗೆ ಹೊಗಳ್ತಾ ಇರ್ತಾರೆ, ನಾನು ಕೈ ಮುಗಿತೀನಿ ಅಷ್ಟೇ.
ಹ್ಮ್ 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 ಹ್ಮ್
ಇನ್ನೇನಿಲ್ಲ, ಏನು ಎಂತೆಂಥವ್ರು ಅವರೇ, ನಾವಿನ್ನೂ ಗಿಡಗಳು ಮರಗಳೆಲ್ಲ ಇದೆ, ಅವ್ರ ನೆರಳಲ್ಲಿ ನಾವು ಬೆಳೀತಾ ಇದ್ದೀವಲ್ಲ, ಅದೊಂದು ಖುಷಿ.
ಹ್ಮ್ ಹ್ಮ್. ಓಕೆ, ಇನ್ನು ಕಾಲೇಜ್ ಡೇಸ್ ಬಗ್ಗೆ ಹೇಳ್ತಾ ಇದ್ರಿ, ಬಾಯ್ಸ್ ಕಾಲೇಜಿಗೆ ಸೇರ್ಕೊಂಡಿದ್ದೆ, ಹುಡುಗಿರ್ ಹಿಂದೆ ಹೋಗ್ತಾ ಇದ್ದೆ, ಹುಡುಗಿರ್ ಕಾಲೇಜ್ ಹಿಂದೆ ಇತ್ತು ಅಂತ ಹೇಳ್ಬಿಟ್ಟು. ಏನಾದರೂ ಕಾಲೇಜ್ ಡೇಸಲ್ಲಿ ಲವ್ ಸ್ಟೋರಿ ಏನಾದರೂ ಇತ್ತಾ ಅಂತ ವಿನೋದ್ ಅವ್ರಿಗೆ? ಚಿಕ್ಕ ಪುಟ್ಟದು.
ಲವ್ ಸ್ಟೋರಿ ನಂದಿಲ್ಲ, ನಾನು ಬೇರೆಯವ್ರ ಸ್ಟೋರಿ ನೋಡ್ತಾಯಿದ್ದೆ. ಅವಾಗ ಎಷ್ಟಿದ್ದೆ ಅನ್ಕೊಂಡಿದ್ದೆ ಹೈಟು ನಾನು, ಈಗ ಒಂದು 5.7 ಇದ್ದೀನಿ, ಅವಾಗ ಇದ್ದಿದ್ದೆ 3.7.
ಓಕೆ ಓಕೆ. ಅದೇ ಕಪ್ಪೆರಾಯ ಅಂತ ಹೇಳಿ.
ಹಾಂ ಸೇಮು ಅಷ್ಟೇ ಉದ್ದ ಇದ್ದಿದ್ದು.
ಹಾಂ.
ಅಂದರೆ ಇಷ್ಟೇ ಇಷ್ಟು ಎತ್ತರ ಇರುವೆ, ಇಷ್ಟೇ ಉದ್ದ.
<laughs> ಓಕೆ.
ಅಲ್ಲೇ ಲವ್ ಮಾಡೋರು, ಹೋಗ್ಲಾ ಕುಳ ಅನ್ನೋರು,
ಹ್ಮ್. ಹಾಂ.
ಹುಡುಗಿರೋ?
ಹುಡುಗಿರು ಎಲ್ಲರೂ ಕುಳ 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 ಅಂತಲೇ ಕರಿತಿದ್ದು.
ಓಕೆ.
ಅವಾಗ ಅಂತ ಕಾಮಿಡಿ ಏನು ಅಂತಂದರೆ ಬಸ್ಸಲ್ಲಿ ಸೀಟ್ ಹಾಕ್ಬಿಡೋದು. ಈ ಲವರ್ಸ್ಗಳಿರ್ತಾರಲ್ಲ, ಮಗ ನಮ್ಮ ಹುಡುಗಿ ಬತ್ತಾವಳೆ, ಸೀಟ್ ಹಿಡ್ಕೊಬಿಡ್ಬೇಕು. ಅವಕ್ಕೇನು ಗೊತ್ತಾ, ಆಗಿನ ಲವ್ ಅಂತ, ಆಗಿನ ಲವ್ವೇ ಒಂಥರ ಚಂದ. ಈ ಮೊಬೈಲು, ಈ ಸೋಷಿಯಲ್ ಮೀಡಿಯಾ, ಮೊಬೈಲ್ಗಳು ಗಿಗೈಲ್ಗಳು ಏನೂ ಇರಲಿಲ್ಲ. ಆಗ ಅವಳ ಹಿಂದೆ ಓಡಾಡೋದು. ಆಗ ಬ್ಯಾಗ್ಗಳೆಲ್ಲ ವೆರೈಟಿ ಬ್ಯಾಗ್ಸು. ಈಗಾದರೆ ಸ್ಕೂಲಲ್ಲೇ ಕೊಡ್ತಾರಲ್ವ, ಕಾಲೇಜಲ್ಲಿ. ಆಗ ಗಿಟಾರು, ನಿಮಗೆ ಜೂಟ್ ಸಿನಿಮಾದಲ್ಲಿ ಇವ್ರು ಹಾಕೋರು ಗೊತ್ತಾ ಗಿಟಾರು, ಕಾಲೇಜಿಗೂ thanks ಅದರಲ್ಲಿ ಅದು ಇದು ಗಿಟಾರ್ ಮುಂದಕ್ಕೆ ಹಾಕೊಂಡು ಹಿಂಗೆ ಹಿಂಗೆ ಬಾರಿಸೋದು.
ಹಾ, ಹ್ಮ್ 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 ಗೂಗ್ಲಿ ಸಿನಿಮಾದಲ್ಲಿ ಯಶ್ ಹಾಕಿದ್ದಾರೆ. ಓಕೆ.
ನಾವು ನಗೋದು, ಎಲ್ಲ ಬಾರಿಸ್ತಾ ಇದೀಯೋ ನಾಯಿ, ಅದು ಏನು ಅಂದ್ರೆ ಇಲ್ಲಿಗೆ ಹಾಕೊಬಿಡೋದು ಕೆಳಕ್ಕೆ ನಡಿಂತಕ್ಕೆ ಹಿಂಗೆ ಬಾರಿಸೋದು. ಅಯ್ಯೋ ಏನು ಮೀಡ್ತಾ ಇದ್ದಾನೋ ತಂತಿ ಅಂತ ನಾವು ಆವಾಗ. ಆಗಿನ ಲವ್ ಅಂದರೆ ಮಗ ಸೀಟ್ ಹಿಡ್ಕೊಬಿಟ್ಟು ಅವ್ರಿಗೆ ಏನು ಗೊತ್ತಾ, ಬಸ್ಸಲ್ಲಿ ಸೀಟ್ ಹಿಡಿದು ಊರು ನಮ್ಮದು ಒಂದು ಶ್ರೀರಾಮ್ಪುರ ಒಂದು 10-12 ಕಿಲೋಮೀಟ್ರ್ ಇರೋದು. ಅದ್ರ ಮುಂದಕ್ಕೆ ಹೊಸೂರು, ಹಾಡ್ಯ, ಕಿತ್ತೂರು ಅಲ್ಗಂಟು ಬಸ್ ಹೋಗೋದು. ಸೆಟ್ಲು ಗಾಡಿ ಹತ್ತುತ್ತಿದ್ದು ನಾವು.
ಹ್ಮ್ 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 ಹ್ಮ್
ಯಾಕೆಂದರೆ ಎಕ್ಸ್ಪ್ರೆಸ್ಸು ಶ್ರೀರಾಮ್ಪುರ ಬಿಟ್ಟರೆ ಇನ್ನು ಚುಂಚನಕಟ್ಟೆ ಸ್ಟಾಪು, ಇನ್ನು ಬಿಟ್ಟರೆ ಕಿತ್ತೂರು.
ಓಕೆ.
ಸೆಟ್ಲಾದರೆ ಪ್ರತಿ ಊರಲ್ಲೂ
ನಿಲ್ಸ್ಕೊಂಡು ನಿಲ್ಸ್ಕೊಂಡು.
ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗೋನು. ನಿಲ್ಸುತ್ತಾವೆಲ್ಲ ಇಬ್ಬಿಬ್ರು ಹುಡುಗಿರು ಇಳಿಯರಲ್ಲ, ಬಾಯ್ ಅನ್ನೋದು.
ಓಕೆ ಓಕೆ
ಅವರೆಲ್ಲ ಬಾಯ್, ಏನು ಜೊತೆಯಲ್ಲಿ ಹುಡ್ತವ್ರಂಗೆ.
ಓಕೆ.
ಕ್ರಶ್ಶು ಅಷ್ಟೇ, ಕಾಲೇಜ್ ಲೈಫ್ is crush. ಜೀವನ ಕಲ್ತಾದ್ಮೇಲೆ ಲವ್ ಮಾಡ್ತೀವಲ್ಲ, ಅದು the best ಅಂತೀನಿ ನಾನು.
ಓಕೆ. ಜೀವನ.
ಅಲ್ಲಿ ಕಾಮಿಡಿ ಏನಂದರೆ ಬಸ್ಸಲ್ಲಿ ಸೀಟ್ ಹಿಡಿಯಲ್ಲ. ನನ್ನ ಕೆಲಸ ಏನಿತ್ತು ಗೊತ್ತಾ, ನನಗೆ ಪಾನಿಪುರಿ ಅಂದರೆ ತುಂಬ ಇಷ್ಟ. ಕುಳ್ಳ ಅಲ್ವಾ, ಅಲ್ಲೇ ಕಿಟಕಿ ಒಳಗಿಂದ ಎತ್ಬಿಟ್ಟು ಎರಡು ಸೀಟ್ಗೆ ಹಾಕ್ಬಿಟ್ಟು ಹಿಂಗೆ ಹಿಂಗೆ ಇಟ್ಕೊಂಡಿರುವೆ.
ಓಕೆ.
ಬರೋರು ಅಲ್ಲಿ ಲವರ್ಸ್ ಹುಡುಗಿರು ಇರ್ತಿದ್ರಲ್ಲ, ಅವ್ರನ್ನ ಕರೆದು ಕೂರ್ಸಿಸ್ಬಿಡುವೆ. ಕೂರಿಸ್ತಟ್ಟಿಗೆ ಹುಡುಗರುಗಳಿಗೆ, ನಮ್ಮ ಹುಡುಗಿ ಕಾಲ್ ಕಾಲ್ ಕೂರಿಸ್ತೆ, ನಾನು ನನ್ನ ಸೀಟ್ ಇಲ್ಲಿ ಇಟ್ಕೊಂಡಿಲ್ಲ, ಇಲ್ಲಿ ಕಳಿಸು ಹಂಗೆ ಹಿಂಗೆ ಅಂತ. ಇಲ್ಲಮ್ಮ 5 ರೂಪಾಯಿ ಕೊಡ್ತೀಯಾ, ಬಿಟ್ಟು ಕೊಡ್ತೀನಿ. ಗೌರ್ಮೆಂಟ್ ಬಸ್ಸಲ್ಲೂ ನಾನು ಆ ಸೀಟ್ ಮಾರಾಟ ಮಾಡ್ಕೊಂಡಿವ್ನಿ. ಲವರ್ಸ್ ಅಲ್ವಾ.
ನೋಡಿ ನೋಡಿ, ಹಾ,
ಅಲ್ಲಲ್ಲ, ಇದು ಇದಕ್ಕೆ ಎಕ್ಸಾಂಪಲ್ ನಮ್ಮ ಶ್ರೀರಾಮ್ಪುರದಲ್ಲಿ ಮುರಳಿ ಅಂತ ಅವನೇ, ಅವನಿಗೂ ಸೀಟ್ ಎಷ್ಟೋ ಸರಿ ಹಿಡಿದು ಕೊಟ್ಟಿವ್ನಿ.
ಹ್ಮ್ ಹ್ಮ್
2.5 ರೂಪಾಯಿ ಕೊಡೋಣ, ಆಯ್ತು 2.5 ರೂಪಾಯಿ ಡಿಸ್ಕೌಂಟ್ ಮಾಡಿಕೊಡು ಅಂದ್ಬಿಡು ಹೋಗೋದು. ಎರಡು ಆಗ ಆ್ಯಕ್ಚುಲಿ ಪಾನಿಪುರಿ ಎಷ್ಟು ಅಂತೀರಿ, 3 ರೂಪಾಯಿ ಪಾನಿಪುರಿ ಒಂದು ಮಸಾಲೆ, 2.5 ರೂಪಾಯಿನೋ.
ಹ್ಮ್ ಹ್ಮ್
ಬಸ್ ಸ್ಟ್ಯಾಂಡ್ ಹಿಂಭಾಗ ಹೋಗು, ಪಾನಿಪುರಿ ತಿನ್ನು, ಬಂದು ತಿರ್ಗಾ ಆ ಸೀಟ್ ಪಕ್ಕದಲ್ಲಿ ಹಿಂಗೆ ನಿಂತ್ಕೊಳ್ಳುವೆ.
ಓಕೆ.
ಇಲ್ಲ ಯಾಕೆ ಬಂದಿದ್ದೀವಿ ಹೋಗು ಅನ್ನುವೆ. ಏಯ್ ಬಸ್ಸಿನ ನಿಮ್ಮ ಅಪ್ಪಂದ ನಿಂತ್ಕೊತೀನಿ ಬಿಡ್ಲಾ ಅನ್ನುವೆ.
ನೀವೇ ಸೀಟ್ ಕೊಟ್ಬಿಟ್ಟು ನಿಮ್ಗೆ ಆವಾಜ ಮಾರ್ಬಿಟ್ಟು
ಮಾರ್ಬಿಟ್ಟು ಸೀಟ ಮಾರ್ಬಿಟ್ಟು ತಿರ್ಗಾ ಬಂದು ತಿಂದ್ಬಿಟ್ಟು ಪಾನಿಪುರಿ ಅಲ್ಲಿಗೆ ಬಂದು ನಿಂತ್ಕೊಳ್ಳುವೆ.
ಇನ್ನ 2.5 ರೂಪಾಯಿ ಕೊಡ್ಲಿ ಮತ್ತೆ.
ಹ್ಞೂ ಈ ನನಗೇನು ಬೇಕಿಲ್ಲ, ಇನ್ನು ರೇಗಿಸ್ಕೊಂಡು ಹೋಗೋದು ಮಾಮೂಲಿ.
ಓಕೆ.
ಆ್ಯಕ್ಚುಲಿ ಕುಳ್ಳ ಇದೆ, ಈ ಲವ್ ಗಿವೆಲ್ಲ ನಮ್ಮ ಇದರಲ್ಲಿ ಇರಲಿಲ್ಲ. ಅಂದರೆ ಆವಾಗ ಲವ್ ಅನ್ನೋದೇ ಆ್ಯಕ್ಚುಲಿ ಗೊತ್ತಿಲ್ಲ, ಯಾರೋ ಮಾಡ್ತಿರೋ ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಟ್ ನಮಗಿದ್ದಿದ್ದು ಫ್ರೆಂಡ್ಶಿಪ್ಪು, ಸ್ನೇಹ ಎಲ್ಲ. ಈಗ ಸೋಷಿಯಲ್ ಮೀಡಿಯಾ ಬಂದು ಹಂಗಾಗಿರ್ದು. ಇವಾಗ ನೋಡಿದ್ರೆ ಸ್ಕೂಲ್ಗಳಲ್ಲಿ ಮೊದಲು ನಾವು ಆಟದ ಬಗ್ಗೆ ಮಾತ್ರ ಚೆನ್ನಾಗಿ ಇದು ಆಲೋಚನೆ ಮಾಡ್ತಿದ್ದೋ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಗುಂಪು ಗುಂಪುಗಳ ಥರ ನಿಂತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ 7ನೇ ತರಗತಿಯಿಂದಲೇ ಸ್ಟಾರ್ಟ್ ಆಗ್ಬಿಟ್ಟಿದೆ, ನಿಜ ತಾನೇ?
ಹೌದು ಹೌದು.
ಹಂಗಾಗ್ಬಿಟ್ಟಿದೆ. ಈ ಮೊಬೈಲ್ ಗಿಬೈಲ್ ಯುಗ, ಈ ಯುಗ ಏನು ಮಾಡ್ತಾಯಿದೆ ಅಂದರೆ ಮೈಂಡು ಡೈವರ್ಷನ್ ಆಗ್ತಾಯಿದೆ. ಸೊ ನಮ್ದ್ರಲ್ಲಿ ಬರೀ ಆಟ ಆಡೋದು.
ಆಟ ಪಾಠ, ಅಯ್ಯೋ ಆ ಲೈಫ್ ಒಂಥರ ಗೋಲ್ಡನ್ ಲೈಫ್. ಜೀವನ ಅರ್ಥ ಮಾಡ್ಕೊಂಡ್ಮೇಲೆ ಈ ಕಷ್ಟ ಸುಖಗಳನ್ನೆಲ್ಲ ಅರ್ಥ ಮಾಡಿಕೊಂಡು ಅವ್ನ ಕಾಲ ಮೇಲೆ ಅವ್ನು ನಿಂತು ಒಂದಿಷ್ಟು ನಾನೊಂದು ಫ್ಯಾಮಿಲಿ ಮಾಡಿಕೊಂಡ್ರೆ ನಾನು ಸಾಕ್ತೀನಿ ಅನ್ನೋ ತಾಕತ್ತಿದ್ದಾಗ ಅವ್ನು ಲವ್ ಮಾಡಿ ಮುಂದುವರಿತು ಅಂದರೆ ಬಂದವಳು ಚೆನ್ನಾಗಿರ್ತಾಳೆ.